அந்த அதிபதி இவரே அல்வ கர்நாடக சக்கரவர்த்தி ஐக்கை நட்ட கன்னட கலாவேத்துரியோத கலியுக கருண அக்கி பத்த கவச்சானே தத்த கவச்ச கன்னட கிராந்தி வீர சங்குள்ளி ராயன ಸುಟ್ಟಾರಿಗೆ ಗಟ್ಟಿ ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆನೆ ಗಟ್ಟಿ ಇವ್ರಿಗೆ ಕಟ್ಟಕಾಗಲ್ಲ ಮೌಲ್ಯ ಕಣ್ಣಲ್ಲೇ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ ಆನೆಗೆ ಎದುರು ಬರ್ಬಾರ್ದು ಈ ಜಗ್ಗುನ ಎದುರಾಕೊಂಬಡ್ದು ಒಡೆಯ ಅಂದ್ರೆ ಅಭಿಮಾನ ಅಂಬರೀಷ ಅಂದ್ರೆ ಯಜಮಾನ ಮೊದಲ ಎಲ್ಲಾರ್ಗು ನಮಸ್ಕಾರ ಹೇಳ್ತಾ ನಮ್ಮ ಮನೆಯವರು ನರಸಿಂಹ ಸ್ವಾಮಿನ ನೆನ್ಸ್ಕೊಂಡು ಎತ್ತಿದ್ರೆ ಅದೇ ಇಳಿಸಿದ್ರೆ ಅದೇ ಅಂತ ಹೇಳ್ತಾ ನಮ್ ನಾನ್ ಮಾತನ್ನ ಶುರು ಮಾಡ್ತಾ ಇದ್ದೀನಿ ದಿಭಾಸ್ ಅಂದ್ರೆ ಕಿಕ್ಕು ಇವರ ಮೊದಲನೇ ಚಿತ್ರ ಮೆಜೆಸ್ಟಿಕ್ಕು ಕ್ರೇಜ್ಗೆ ಕಿಂಗು ವಾಟ್ ಯು ಪೀಪಲ್ ಆರ್ ಡೂಯಿಂಗು ಅನ್ನೋದೇ ಟ್ರೆಂಡಿಂಗು ಅಯ್ಯ ಅಂದ್ರೆ ಅಧಿಪತಿ ಬೃಂದಾವನದ ಸಾರಥಿ ಕರುನಾಡ ಭೂಪತಿ ಇವರೇ ಅಲ್ವಾ ಕರ್ನಾಟಕದ ಚಕ್ರವರ್ತಿ ಜಾಗ ಯಾವುದೇ ಇರಲಿ ಹೇಗೆ ಇರಲಿ ಜೈಕೊಳ್ಳೋ ಐಕೈಕ ನಟ ಕನ್ನಡದ ಕಲಾವಿದ ಕುರುಕ್ಷೇತ್ರದ ದುರ್ಯೋಧನ ಈ ಕಲಿಯುಗದ ಕರ್ಣ ಅಕ್ಕಿಗೆ ಭತ್ತ ಕವಚ ತಾನಕ್ಕೆ ದತ್ತ ಕವಚ ಕನ್ನಡಕ್ಕೆ ಕ್ರಾಂತಿವೀರ ಸಂಗುಳಿ ರಾಯಣ್ಣನೇ ಕವಚ ಗಟ್ಟಿ ಚಾಲೆಂಜ್ ಅಂದ್ರೆ ದಾಸನ ಗುಂಡಿಗೆನ ಗಟ್ಟಿ ಇವ್ರಿಗೆ ಕಟ್ಟಕ್ಕಾಗಲ್ಲ ಮೌಲ್ಯ ಕಣ್ಣಲ್ಲೇ ತೋರಿಸ್ತಾ ಇಲ್ವಾ ಕಲಾಸಿ ಪಾಳ್ಯ ಆನೆಗೆ ಎದುರು ಬರಬಾರ್ದು ಈ ನಾನು ಇವಾಗಲೇ ಹೇಳ್ಬಿಡ್ತೀನಿ ಅಭಿಮಾನ ಅಂಬರೀಷ್ ಅಂದ್ರೆ ಯಜಮಾನ ಇವಾಗ ವರ್ಷಕ್ಕೆ ಮಳೆ ಬರ್ಲಿಲ್ಲ ಅಂದ್ರೆ ಕಾವೇರಿ ಸಮಸ್ಯೆ ಬರುತ್ತೆ ಅಲ್ವಾ ಹಾಗೆ ವರ್ಷದಲ್ಲಿ ನಾಲ್ಕು ಸಿನಿಮಾ ಬಂದ್ರೆ ಫಾರ್ ನಡೆಯುತ್ತೆ ಅಂದ್ರೆ ಒಂದು ಅಂದ್ರೆ ಫಾರ್ ಅಂದ್ರೆ ಒಂದು ಗುಂಪಿನ ಮತ್ತೆ ಇನ್ನೊಂದು ಗುಂಪಿಗೆ ಘರ್ಷಣೆ ಆಗೋದು ಅವಾಗ ಒಂದು ಗುಂಪು ಎಳುತ್ತಂತೆ ಕೋಟಿ ಕೋಟಿಗಿದ್ದೀರಾ ಕೋಟಿ ಕೊಂಡ್ಕೊಂತೀವಿ ಹೇಳ್ರಿ ಅಂತ ಒಂದು ಗುಂಪು ಹೇಳುತ್ತೆ ಅವಾಗ ಇನ್ನೊಂದು ಗುಂಪು ಎಳುತ್ತೆ ಕೋಟಿ ಅಲ್ಲ ಕೋಟಿಗೂ ಡಬಲ್ ಕೊಡ್ತೀನಿ ಎಷ್ಟಕ್ಕಿದ್ದೀರಾ ಅಂತ ಇನ್ನೊಂದು ಗುಂಪು ಹೇಳುತ್ತೆ ಅವಾಗ ಹಂಗೆ ಮಾತಾಡ್ತಾ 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 ಮಧ್ಯದಲ್ಲಿ ತಾಯಿ ಬರುತ್ತೆ ಅಂದ್ರೆ ನಮ್ಮಂತ ಚಿಕ್ಕ ಚಿಕ್ಕ ಮಕ್ಕಳು ಬಾಯಲ್ಲಿ ಬರಬಾರ್ದದು ಗೊತ್ತು ತಾನೆ ತಾಯಿ ಬರುತ್ತೆ ಅವಾಗ ಭೂಮಿ ತಾಯಿ ಹೇಳುತ್ತಂತೆ ಯಾಕ್ರಪ್ಪ ಕೋಟಿ ಲಕ್ಷ ಅಂತ ಎಲ್ಲ ಮಾತಾಡ್ತಾ ಇದ್ದೀರಾ ಒಂದ್ ರೂಪಾಯಿ ತಗೊಳಲ್ಲ ಫ್ರೀ ಆಗಿ ಒಳಗಡೆ ಕರ್ಕೊಂತೀನಿ ಬನ್ನಿ ಅಂತ ಹೇಳುತ್ತೆ ಭೂಮಿ ತಾಯಿ ಅವಾಗ ಏನ್ ಮಾಡ್ತಾರೆ ಫ್ಯಾನ್ಸ್ ಮಾರು ಅದಕ್ಕೆ ದಯವಿಟ್ಟು ಫ್ಯಾನ್ಸ್ ಮಾರ್ ಮಾಡಬೇಡಿ ಅಂತ ಹೇಳಕ್ ಇಷ್ಟ ಈಗ ಸಿನಿಮಾನ ಗೆಲ್ಸ್ಬೇಕು ಕೆಲ್ಸ ನಿಟ್ಟು ಹೆಂಗೆ ಅಭಿಮಾನಿಗಳು ಯಾವ ಇದ್ದಾರಲ್ಲ ಅಭಿಮಾನಿಗಳು ಅಂದ್ರೆ ದರ್ಶನ್ ಅಂಕು ಬೇಗ ರಿಲೀಸ್ ಆಗ್ಬೇಕು ಅಭಿಮಾನಿಗಳ ಜೊತೆ ಒಂದು ಒಂದೆರಡು ಮಾತು ಮಾತಾಡ್ಬಿಟ್ಟು ಎಲ್ಲರ ಜೊತೆ ಖುಷಿ ಖುಷಿಯಿಂದ ಇರಬೇಕು ಡೆವಿಲ್ ಸಿನಿಮಾ ನೋಡಿದ್ರೆ ತುಂಬಾ ಇನ್ನ ನೋಡಿಲ್ಲ ನೋಡ್ಬೇಕು ನೋಡ ಅಂದ್ಮೇಲೆ ಹೆಂಗಿದೆ ಅಂತ ಹೇಳ್ತೀನಿ ಇವಾಗ ಡಿ ಬಾಸ್ ಅಂಕಲ್ ಅಂದ್ರೆ ದರ್ಶನ್ ಅಂಕಲ್ ಬೇಗ ಎಲ್ಲ ಈಚೆ ಬಂದ್ಬಿಟ್ಟು ಎಲ್ಲ ಅಭಿಮಾನಿಗಳ ಜೊತೆ ಒಂದೆರಡು ಮಾತಾಡಿ ಖುಷಿ ಅಂತ ಇರಬೇಕು ಮತ್ತೆ ನೆಕ್ಸ್ಟ್ ಸಿಎಂ ಅವ್ರು ಆಗಬೇಕು ಅಂತ ಹೇಳಿ ರೈಟ್ ಇದ್ದಾರೆ ಮತ್ತೆ ಕನ್ನಡ ಬಿಟ್ಟು ಕನ್ನಡ ಫಿಲಂನ ಬಿಟ್ಟು ಬೇರೆ ಯಾವ ಸಿನಿಮಾನು ಅವ್ರು ಮಾಡಿಲ್ಲ ಅವ್ರು ಮಾಡಿಲ್ಲ ಅದಕ್ಕೋಸ್ಕರ ಅವರು ಕನ್ನಡದ ಮಗ ಆಗಿ ಯಾವ ಸಿನಿಮಾನು ಕನ್ನಡ ಬಿಟ್ಟು ಇನ್ಯಾವುದು ಮಾಡಿಲ್ಲ ಅದಕ್ಕೆ ಅವ್ರ ಅಂದ್ರೆ ನಾನು